Hello everyone, welcome to the class. Okay, ನಾವು ಲಾಸ್ಟ್ ಕ್ಲಾಸಲ್ಲಿ ವೃಕ್ಷಸಾಕ್ಷಿ ಈ ಗದ್ಯ ಭಾಗದ ಒಂದು ಹೊಸ ಪದಗಳ ಅರ್ಥಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇನ್ನೊಂದು ಅದರಲ್ಲಿ ತತ್ಸಮ ತದ್ಭವಗಳ ಪದಗಳು ತುಂಬ ಬಂದಿವೆ, ಅವುಗಳ ಕಡೆ ಒಂದು ಸ್ವಲ್ಪ ಹೆಚ್ಚು ಗಮನ ಕೊಡಿ ಅಂತ ಹೇಳ್ತೀನಿ. ಅದರ ಜೊತೆಗೆ ಟಿಪ್ಪಣಿ ಭಾಗ ನೋಡಿ, ಇದನ್ನು ಕೂಡ ನೀವು ಕಂಪಲ್ಸರಿಯಾಗಿ ಓದಲೇಬೇಕು. ಯಾಕಂದರೆ ಕೆಲವೊಮ್ಮೆ ಇದರಲ್ಲಿರುವಂತಹ ಪದಗಳ ಮೇಲೆ ಸಂಧಿ ಪದ ಆಗಿರ್ಬೋದು, ಸಮಾಸ ಪದಗಳು ಕೇಳ್ತಾರೆ. ಅದರ ಜೊತೆಗೆ ಒಂದು ಮಾರ್ಕ್ಸಲ್ಲಿ ಕೂಡ ಇದರಲ್ಲಿರುವಂಥ ಕ್ವಶನ್ಗಳು ಹೈಲೈಟ್ ಆಗ್ತಾ ಇರ್ತವೆ. ಆದ್ದರಿಂದ ಇದು ಬಹಳ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಟಿಪ್ಪಣಿ ಧರ್ಮಾಧಿಕರಣನ್, ಇದು ಈ ಒಂದು ಗದ್ಯ ಭಾಗದಲ್ಲಿ ಬರುವಂಥ ಒಂದು ಪದ. ಧರ್ಮಾಧಿಕರನರ್ ಅಂತ ಹೇಳಿ ಯಾರಿಗೆ ಕರೀತಾರೆ ಅಂತಂದರೆ ನ್ಯಾಯ ತೀರ್ಮಾನ ಮಾಡುವವರ ಸಮೂಹವನ್ನು ಅಥವಾ ಗುಂಪನ್ನು ಏನಂತ ಕರೀತಾರೆ ಅಂದರೆ ಧರ್ಮಾಧಿಕರಣರ್ ಅಂತ ಹೇಳಿ ಕರೀತಾರೆ. ಇಲ್ಲಿ ಧರ್ಮಾಧಿಕರ ಅಂತಂದರೆ ಏಕವಚನ ಆಗತ್ತೆ, ಧರ್ಮಾಧಿಕರಣರ್ ಅಂದರೆ ಏನು ಬಹುವಚನ ಆಗತ್ತೆ. ಧರ್ಮಾಧಿಕರ ಅಂತಂದರೆ ಏನು ನ್ಯಾಯ ತೀರ್ಮಾನ ಮಾಡುವ ವ್ಯಕ್ತಿ ಅಂತ. ಇಲ್ಲಿ ಧರ್ಮಾಧಿಕರಣರ್ ಅಂತಂದ್ರೆ ಏನು ನ್ಯಾಯ ತೀರ್ಮಾನ ಮಾಡುವವರ ಒಂದು ಸಮೂಹ, ಒಂದು ಗುಂಪು ಅಂತ, ಹೆಚ್ಚು ಜನ ಇರುವಂಥದ್ದು. ಇನ್ನು ಅಶ್ರುತ ಪೂರ್ವ ಅಂತಂದರೆ, ಅಶ್ರುತ ಅಂತಂದರೆ ಕೇಳದಿರುವ, ಪೂರ್ವವಂದರೆ ಈ ಹಿಂದೆ, ಅಂದರೆ ಇದ್ರ ಪೂರ್ತಿ ಅರ್ಥ ಏನು ಅಂತಂದರೆ ಈ ಹಿಂದೆ ಕೇಳಿಲ್ಲದ ವಿಷಯ ಅಂತ ತಿಳ್ಕೊಬಹುದು, ಕೇಳಿರಲಾರದ ವಿಷಯ. ಈ ಹಿಂದೆ ಅಶ್ರುತ ಪೂರ್ವ ಅಂತಂದರೆ ಈ ಹಿಂದೆ ಕೇಳಿರಲಾರದಂತಹ ವಿಷಯವನ್ನು ನಾವು ಏನಾದರೂ ಕೇಳಿದ್ದೀವಿ ಅಂತಂದರೆ ಅದು ಅಶ್ರುತ ಪೂರ್ವ ಅಂತ ಕರೀತಾರೆ. ಅಬ್ಜೋದರ, ಇದು ಕೂಡ ಸಮಾಸದಲ್ಲಿ ಕೇಳುವಂಥ ಪದ ಅಂತಾನೆ ಹೇಳ್ಬೋದು. ಅಪ್ ಅಂದರೆ ಇಲ್ಲಿ ನೀರು, ಜ ಅಂದ್ರೆ ಹುಟ್ಟಿದ್ದು. ಹಾಗಾದರೆ ನೀರಿನಲ್ಲಿ ಹುಟ್ಟಿದ್ದು ಯಾವುದು? ಕಮಲ. ಅದಕ್ಕೆ ಏನಂತ ಕರೀತಾರೆ? ಅಬ್ಜ. ಅಬ್ಜ ಅಂತಂದ್ರೆ ಏನು? ನೀರಿನಲ್ಲಿ ಹುಟ್ಟಿದ್ದು ಕಮಲ, ಕಮಲಕ್ಕೆ ಅಬ್ಜ ಅಂತ ಹೇಳಿ ಕರೀತಾರೆ. ಉದರ ಅಂದರೆ ಹೊಟ್ಟೆ. ಅಬ್ಜೋದರ, ಇಲ್ಲಿ ನೋಡ್ರಿ, ಅಬ್ಜ ಅಂದರೆ ಕಮಲ, ಉದರ ಅಂದರೆ ಹೊಟ್ಟೆ. ಅಬ್ಜೋದರ ಅಂತಂದರೆ ಹೊಟ್ಟೆ, ಅಬ್ಜೋದರ ಅಂದರೆ ಸಾರಿ, ಉದರ ಅಂದರೆ ಹೊಟ್ಟೆ, ಅಬ್ಜೋದರ ಅಂತಂದರೆ ಉದರ. ಇಲ್ಲಿ ನಾಭಿದಲ್ಲಿ ಕಮಲ ಉಳ್ಳವ ವಿಷ್ಣು ಅಂದರೆ ಉದರದಲ್ಲಿ ಅಥವಾ ಎದೆ ಮೇಲೆ ಅಥವಾ ಹೊಟ್ಟೆ ಮೇಲೆ ಅಂತ ಹೇಳ್ತೀವಿ ನಾವು. ಇಲ್ಲಿ ವಿಷ್ಣು. ಒಟ್ಟಾರೆ ಇಲ್ಲಿ ಅಬ್ಜೋದರ ಅಂತಂದರೆ ಏನು? ಅದರ ಅರ್ಥ ವಿಷ್ಣು. ಅಥವಾ ಸಮಾಸದಲ್ಲಿ ಏನಾದರೂ ಕೇಳಿದರೆ ಅಬ್ಜೋದರ, ನಾಭಿದಲ್ಲಿ ಕಮಲ ಉಳ್ಳವನು ಯಾರು? ಅವನೇ ಅಬ್ಜೋದರ. ಈ ರೀತಿಯಾಗಿ ನಾವು ಬಳಸಬೇಕಾಗತ್ತೆ. ಶಿತಿಕಂಠ, ಶಿತಿ ಅಂದರೆ ನೀಲ, ಶಿತಿ ನೋಡ್ರಿ, ಶಿತಿಕಂಠ ಅಂತ ಇದೆ. ಶಿತಿ ಅಂದರೆ ನೀಲ, ಕಂಠ ಅಂದರೆ ಕುತ್ತಿಗೆ. ಶಿತಿಕಂಠ ಅಂತಂದರೆ ನೀಲಿ ಬಣ್ಣದ ಕುತ್ತಿಗೆ ಉಳ್ಳವ ಯಾರು? ಶಿವ.
ಅದಕ್ಕೆ ಶಿತಿಕಂಠ ಅಂದರೆ ಯಾರಿಲ್ಲಿ? ಶಿವ. ಇದನ್ನು ಕೂಡ ಸಮಾಸದಲ್ಲಿ ಕೇಳ್ಬೋದು. ಬಹುರ್ವಿ ಸಮಾಸಕ್ಕೆ ಉದಾಹರಣೆ ಅಬ್ಜೋದರ ಮತ್ತು ಶಿತಿಕಂಠ. ಯಾವುದು ಬಹುರ್ವಿ ಸಮಾಸಕ್ಕೆ ಉದಾಹರಣೆ. ನೀಲಿ ಬಣ್ಣದ ಕುತ್ತಿಗೆಯನ್ನು ಯಾರು ಉಳ್ಳವನು? ಉಳ್ಳವನು ಯಾರು? ಅಥವಾ ನೀಲಿ ಬಣ್ಣದ ಕುತ್ತಿಗೆಯನ್ನು ಉಳ್ಳವನು ಯಾರೋ ಅವನೇ ಶಿತಿಕಂಠ ಅಂತಲೂ ಹೇಳ್ಬೋದು, ಶಿವ ಅಂತಲೂ ಹೇಳ್ಬೋದು. ನಂತರ ನೋಡ್ರಿ, ಶಿತಿಕಂಠಗಳ ಪ್ರತಿಮಾ ಪ್ರಭಂ ತಮಂ. ಇಲ್ಲಿ ನೋಡ್ರಿ, ಶಿತಿಕಂಠ ಅಂದ್ರೆ ಯಾರು? ಶಿವ. ಅಪ್ರತಿಮ ಪ್ರಭಂ ಅಂತಂದ್ರೆ ಹೋಲಿಸಲು ಅಸಾಧ್ಯವಾದ, ಏನು ಅಪ್ರತಿಮ. ಇಲ್ಲಿ ಶಿತಿಕಂಠ ಅಂದ್ರೆ ಶಿವ, ಅಪ್ರತಿಮ ಪ್ರಭಂ ಅಂತಂದ್ರೆ ಏನು? ಪ್ರಭಂ ಅಂತಂದ್ರೆ ಏನು? ಇಲ್ಲಿ ಹೋಲಿಸಲು ಅಸಾಧ್ಯವಾದ. ತಮ ಅಂದರೆ ಕತ್ತಲೆ. ಅಂದರೆ ಇಲ್ಲಿ ಒಟ್ಟಾರೆ ಇದರ ಅರ್ಥ ಏನು ಅಂದರೆ ಶಿತಿಕಂಠಗಳ ಪ್ರತಿಮ ಪ್ರಭಂ ತಮಂ ಅಂತಂದರೆ ಶಿವನ ಕುತ್ತಿಗೆಯ ಬಣ್ಣಕ್ಕೆ ಹೋಲಿಸಲು ಅಸಾಧ್ಯವಾದಷ್ಟು ಕಪ್ಪಾದ ಅಥವಾ ಕತ್ತಲೆ ಅಂತ ಅರ್ಥ. ಇದು ಕೂಡ ಗದ್ಯ ಭಾಗದಲ್ಲಿ ಬರುತ್ತೆ, ಅವಾಗ ಬಂದಾಗ ಇದನ್ನು ಹೇಳ್ತೀನಿ ಯಾವ ರೀತಿ ಅನ್ನೋದನ್ನು. ಇಲ್ಲಿ ಇದರ ಅರ್ಥಗಳನ್ನು ಸ್ಪಷ್ಟವಾಗಿ ನೀವು ತಿಳ್ಕೊಬೇಕು. ಶಿತಿಕಂಠಗಳ ಪ್ರತಿಮ ಪ್ರಭಂ ತಮಂ ಅಂದ್ರೆ, ತಮಂ ಅಂದರೆ ಕತ್ತಲೆ, ಪ್ರಭಂ ಅಂತಂದರೆ ಹೋಲಿಸಲು ಅಸಾಧ್ಯವಾದಂಥ ಶಿತಿಕಂಠಗಳ ಪ್ರತಿಮಾ ಅಂತಂದರೆ ಶಿವ ಅಥವಾ ಅಪ್ರತಿಮ ಅಂತ ಅರ್ಥ. ಅದಕ್ಕೆ ಶಿವನ ಕುತ್ತಿಗೆಯ ಬಣ್ಣಕ್ಕೆ ಹೋಲಿಸಲು ಅಸಾಧ್ಯವಾದಷ್ಟು ಕಪ್ಪಾದ. ಕಪ್ಪ ಅಂತಂದ್ರೆ ಕುತ್ತಿಗೆ ಯಾವ ಬಣ್ಣ ಇರುತ್ತಂದರೆ ನೀಲಿ. ನೀಲಿ ಅಂತಂದ್ರೆ ಅದು ಕಡು ನೀಲಿ ಅಂತ. ಅದಕ್ಕೆ ಅದನ್ನು ಕತ್ತಲೆಗೆ ಕಪ್ಪಿಗೆ ಹೋಲಿಕೆಯನ್ನು ಮಾಡ್ತಾರೆ. ಇನ್ನು ಪ್ರವೇಶ ಭಾಗ ನೋಡೋಣ. ಮೌಖಿಕ ಪರಂಪರೆಯಲ್ಲಿ ಸಾಗಿ ಬಂದ ಒಂದು ಗ್ರಂಥ ಸ್ವರೂಪ ಪಡೆದಿರುವ ಕನ್ನಡ ಕಥಾ ಸಾಹಿತ್ಯ ಅತ್ಯಂತ ಜನಪ್ರಿಯ ಪ್ರಕಾರ. ಮೌಖಿಕ ಪರಂಪರೆಯಲ್ಲಿ ಅಂದರೆ ಬಾಯಿಯಿಂದ ಬಾಯಿಗೆ, ಅಂದರೆ ಹೇಳುವಿಕೆಯಿಂದ. ಮನರಂಜನೆಯ ಜೊತೆಗೆ ಜೀವನ ಮೌಲ್ಯಗಳಾದ ಸತ್ಯ, ಪ್ರೇಮ, ಅಹಿಂಸೆ, ತ್ಯಾಗ, ನಿಸ್ವಾರ್ಥ ಸೇವೆ ಮುಂತಾದ ವಿಷಯಗಳನ್ನು ಪ್ರತಿಪಾದಿಸುತ್ತವೆ. ದೇವತೆಗಳು, ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು, ಯಕ್ಷ ಯಕ್ಷಿಣಿಯರು ಅಂದರೆ ದೇವದೇವತೆಯರು ಅಂತ, ಅಸುರರು ಅಂದರೆ ರಾಕ್ಷಸರು ಮುಂತಾದ ಪಾತ್ರಗಳ ಮೂಲಕ ಕಥೆಗಳು ವಿಸ್ತಾರವನ್ನು ಪಡೆಯುತ್ತವೆ. ಯಾವುದೇ ಇಲ್ಲಿ ಇನ್ನೊಂದು ದುರ್ಗಸಿಂಹ ಬರೆದಂತಹ ಪಂಚತಂತ್ರ ಕಥೆಯಲ್ಲಿ ಎಲ್ಲ ಪಾತ್ರಗಳನ್ನು ಒಳಗೊಂಡಿದೆ. ಪ್ರಾಣಿ, ಮನುಷ್ಯರಿದ್ದಾರೆ, ದೇವತೆಗಳು, ಪ್ರಾಣಿಗಳು, ಪಕ್ಷಿಗಳು, ಯಕ್ಷ ಯಕ್ಷಿಣಿ, ದೇವದೇವತೆಯರು, ಅಸುರರು, ರಾಕ್ಷಸರು ಮುಂತಾದ ಪಾತ್ರಗಳ ಮೂಲಕ ಏನು ಮಾಡಿದ್ದಾರೆ, ಕಥೆಗಳು ವಿಸ್ತಾರವನ್ನು ಪಡೆಯುತ್ತವೆ. ಅದರ ಜೊತೆ ಕಥೆಗಳ ವಿಸ್ತಾರತೆಯನ್ನು ಹೇಳ್ತಾ ಹೋಗಿದ್ದಾರೆ. ಕಥಾ ಸಾಹಿತ್ಯದಲ್ಲಿ ದುರ್ಗಸಿಂಹನ ಪಂಚತಂತ್ರದ ಕಥೆಗಳು ಅಬಾಲ ವೃದ್ಧರಿಗೂ ಪ್ರಿಯವಾಗುತ್ತವೆ. ಅಂದರೆ ಬಾಲಕರು, ಅಂದರೆ ಈ ಸಣ್ಣ ಮಕ್ಕಳಿಗೆ ಮಾತ್ರ ಇಷ್ಟ ಆಗಬೇಕು ಅಂತಲ್ಲ ಕತೆಗಳಾದಂಥವು, ವೃದ್ಧರಿಗೂ, ಮಕ್ಕಳಲ್ಲದೆ ಇರೋರಿಗೂ ಕೂಡ, ವೃದ್ಧರಿಗೂ ಕೂಡ, ವೃದ್ಧರಲ್ಲದೆ ಇರೋರಿಗೂ ಕೂಡ ಏನು ಎಲ್ಲರಿಗೂ ಕೂಡ ಪ್ರಿಯ ಅಂತ ಹೇಳಿ ಹೇಳ್ಬೋದು. ಅಬಾಲ ವೃದ್ಧರಿಗೂ ಕೂಡ, ಅಂದರೆ ವಯಸ್ಸಾದಂತಹ ವ್ಯಕ್ತಿಗಳಿಗೆ. ವಸುಭಾಗ ಭಟ್ಟನ ಸಂಸ್ಕೃತ ಪಂಚತಂತ್ರದ ಕೃತಿಯನ್ನು ದುರ್ಗಸಿಂಹ ಕನ್ನಡಕ್ಕೆ ಅಳವಡಿಸಿ ಚಂಪು ಶೈಲಿಯಲ್ಲಿ ರಚಿಸಿದ್ದಾರೆ. ಇಲ್ಲಿ ಚಂಪು ಶೈಲಿ ಅಂತಂದರೆ ಗದ್ಯ ಪದ್ಯ ಮಿಶ್ರಿತ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಒಂದು ಪ್ಯಾರ ಪದ್ಯ ಗದ್ಯ ಕೊಟ್ಟಿದ್ದಾರೆ, ಆಮೇಲೆ ಪದ್ಯ, ಮತ್ತು ಆಮೇಲೆ ಗದ್ಯ, ಇಲ್ಲಿ ಮತ್ತೆ ಪದ್ಯ ಬರುತ್ತೆ. ಈ ರೀತಿ ಒಂದು ಯಾವುದಾದ್ರೂ ಕತೆ ಆಗಿರ್ಬೋದು, ಕೃತಿ ಆಗಿರ್ಬೋದು, ಈ ರೀತಿ ಬರೆದ್ರು ಅಂತಂದ್ರೆ ಅದನ್ನು ಯಾವ ರೀತಿ ಏನಂತ ಕರೀತಾರೆ ಅಂದರೆ ಚಂಪು ಸಾಹಿತ್ಯ ಅಂತ ಹೇಳಿ ಕರೀತಾರೆ. ಗದ್ಯ ಮತ್ತು ಪದ್ಯ ಎರಡೂ ಮಿಶ್ರಣವಾಗಿತ್ತು ಅಂದರೆ ಅದನ್ನು ಏನು ಚಂಪು ಸಾಹಿತ್ಯ ಅಂತ ಕರೀತಾರೆ. ಅದಕ್ಕೆ ಇಲ್ಲಿ ದುರ್ಗಸಿಂಹ ಏನು ಮಾಡಿದರು, ವಸುಭಾಗ ಭಟ್ಟನ ಸಂಸ್ಕೃತದ ಪಂಚತಂತ್ರವನ್ನು ಕನ್ನಡದಲ್ಲಿ ಅಳವಡಿಸಿ ಬರೆದಿದ್ದಷ್ಟೇ ಅಲ್ಲ, ಅದನ್ನು ಚಂಪು ಶೈಲಿಯಲ್ಲಿ, ಚಂಪು ಸಾಹಿತ್ಯದ ಶೈಲಿಯಲ್ಲಿ ರಚನೆ ಮಾಡ್ತಾರೆ. ಪಂಚತಂತ್ರ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಶ್ರೀಮಂತಗೊಳಿಸಿದ ಕೃತಿಗಳಲ್ಲಿ ಒಂದು ಮಹತ್ವವಾದಂಥ ಸ್ಥಾನವನ್ನು ಪಡೆದದ್ದು ಈ ದುರ್ಗಸಿಂಹನ ಪಂಚತಂತ್ರ ಅಂತ ಹೇಳ್ಬೋದು. ಕನ್ನಡ ಸಾಹಿತ್ಯದಲ್ಲಿ ಹಲವಾರು ಪರಂಪರೆಯ ಒಂದು ಸಾಹಿತ್ಯ ಶ್ರೀಮಂತಿಕೆ ಇದೆ. ಅಂಥದ್ರಲ್ಲಿನೇ ಈ ಒಂದು ಕೃತಿನೂ, ಪಂಚತಂತ್ರ ಕೃತಿನೂ ಕೂಡ ಮಹತ್ವತೆಯನ್ನು ಪಡೆದಂಥ ಕೃತಿ ಅಂತ ಹೇಳ್ಬೋದು. ಓಕೆ, ಇದಿಷ್ಟು. ನಾವೀಗ ಗದ್ಯ ಭಾಗವನ್ನು ನೋಡ್ಬೋದು. ಇಲ್ಲಿ ನೋಡೋಕ್ಕಿಂತಲೂ ಇಲ್ಲಿ ಪದಗಳ ವಿಂಗಡಣೆ ಅಂತ ಹೇಳಿದ್ದಾರೆ. ಇಲ್ಲಿ ಬಿಡಿಸಿ ಬರೆದಿದ್ದನ್ನು ನಾವು ನೋಡ್ತಾ ಹೋದೀವಿ ಅಂತಂದರೆ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಇಲ್ಲಿ ಒಂದು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಮುಂಚೆ ಏನಿತ್ತು ಅಂದ್ರೆ ಪ್ರಾಂತ್ಯಗಳು ಅಂತ ಹೇಳಿ, ಈಗ ಹೇಗೆ ಒಂದು ರಾಜ್ಯ, ಜಿಲ್ಲೆ, ತಾಲೂಕು, ಗ್ರಾಮ ಅಂತ ಇತ್ತು, ಅವಾಗಲೂ ಕೂಡ ಏನಿತ್ತು ಅಂತಂದ್ರೆ ಸಾಮ್ರಾಜ್ಯ, ಪ್ರಾಂತ್ಯ, ಪುರ, ಈ ರೀತಿಯಾಗಿ ನಗರ, ಪುರ ಅಂತ ಹೇಳಿ ಇರ್ತಾ ಇತ್ತು. ಅದಕ್ಕೆ ಇಲ್ಲಿ ಒಂದು ನಗರದ ಒಂದು ವಿಷಯವನ್ನು ತಗೊತಾರೆ, ಮಧುರಾ ನಗರ ಅಂತ ಹೇಳಿ. ಆ ಮಧುರಾ ನಗರದಲ್ಲಿ ಯಾರ್ಯಾರಿದ್ರು, ಅವ್ರು ಏನು ವೃತ್ತಿಯನ್ನು ಕೈಗೊಳ್ತಾ ಇದ್ರು ಅನ್ನೋದನ್ನು ಇಲ್ಲಿ ಕಥೆಯ ಮೂಲಕ ಏನು ಮಾಡ್ತಾನೆ ದುರ್ಗಸಿಂಹ ಪಂಚತಂತ್ರ, ಕರ್ನಾಟಕ ಪಂಚತಂತ್ರಂ ಕೃತಿಯ ಮೂಲಕ ಈ ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಈ ಕಥೆಯಲ್ಲಿ ಏನೇನಿದೆ ವಿಷಯ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಇನ್ನೊಂದು ದುಷ್ಟಬುದ್ಧಿ ಧರ್ಮಬುದ್ಧಿ ಯಾವ ನಗರದವರು ಅಂತ ಒಂದು ಮಾಸಲ್ಲಿ ಕೇಳ್ಬೋದು, ಮಧುರಾ ನಗರ. ಮಧುರಾ ನಗರದಲ್ಲಿದ್ದಂಥ ಇಬ್ಬರು ಸ್ನೇಹಿತರು ಯಾರು ಅಂತ ಕೇಳ್ಬೋದು, ಧರ್ಮಬುದ್ಧಿ ಮತ್ತು ದುಷ್ಟಬುದ್ಧಿ. ಅದನ್ನು ಹೇಳಿದ್ದೀನಿ ನಾನು. ಅವರ ವ್ಯಕ್ತಿತ್ವಕ್ಕೆ ಅವರ ಹೆಸರು ಯಾವ ರೀತಿ ಇತ್ತು, ಆ ಹೆಸರಿಗೆ ತಕ್ಕಂತೆ ಅವರ ವ್ಯಕ್ತಿತ್ವನೂ ಕೂಡ ಇತ್ತು ಅನ್ನೋದನ್ನು, ಅವ್ರಿಗೇನು ಅವರ ಸ್ನೇಹ ಯಾವ ರೀತಿ ಇತ್ತು, ಅದರ ಜೊತೆಗೆ ಅವರ ಒಂದು ವ್ಯಕ್ತಿತ್ವ ಯಾವ ರೀತಿ ಇತ್ತು ಅನ್ನೋದನ್ನು ನಾವು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಓಕೆ, ಇವತ್ತು ಹೇಳಿದಂಥದ್ದನ್ನು ಟಿಪ್ಪಣಿ ಭಾಗವನ್ನು ಓದಿ, ಪ್ರವೇಶ ಭಾಗವನ್ನು ಓದಿ ಸ್ಪಷ್ಟ ಮಾಡ್ಕೊಳ್ಳಿ. ಟಿಪ್ಪಣಿ ಭಾಳ ಇಂಪಾರ್ಟೆಂಟು, ಅದನ್ನು ಓದಿ ಅರ್ಥ ಮಾಡ್ಕೊಳ್ಳಿ. Okay, bye students.